ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello hello
hello.
Sir, Omni ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಎಷ್ಟು?
ಎರಡು ಸಾವಿರದ ಹತ್ತು.
ಹತ್ರ ಮಾಡಲಾ?
ಹಾಂ, ಫೋರ್ತ್ ಓನರ್ ಗಾಡಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಗಾಡಿ. ಡಾಕ್ಯುಮೆಂಟ್ಸ್ ಎಲ್ಲ.
ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎಂಬತ್ತು ಸಾವಿರ ಆಗಿದೆ.
Tyre condition?
Tyre ಇದೆ.
ಚೆನ್ನಾಗಿದಾವ?
ಹಾಂ, ಟೈರ್ ಚೆನ್ನಾಗಿದೆ.
Engine condition?
Engine good condi good condition ಇದೆ ಇಂಜಿನ್.
ನೀಟಾಗಿದೆಯಾ?
ಹಾಂ, ನೀಟಾಗಿದೆ ಗಾಡಿ.
ಪೆಟ್ರೋಲ ಏನಾದ್ರು ಎಲ್ ಪಿ ಜಿ ಆಯ್ತಾ?
ಪೆಟ್ರೋಲು, ಎಲ್ ಪಿ ಜಿ ಎರಡು.
ಪೆಟ್ರೋಲ್ ಮತ್ತು ಎಲ್ ಪಿ ಜಿ ಎರಡು ಆಯ್ತಾ?
ಹಾಂ.
ಹ್ಞೂ, ಕಂಪ್ನಿ ಫಿಟೆಡಾ, ನೀವು ಮಾಡ್ಸಿರೋದಾ?
ಏನಣ್ಣ?
ಕಂಪ್ನಿಯಿಂದ ಬಂದಿರೋದಾ, ನೀವು ಮಾಡ್ಸಿರೋದಾ ಅಂತ?
ನಾವು ಮಾಡಿಸಿರೋದು.
ನೀವು ಮಾಡಿಸ್ಕೊಂಡಿದ್ದೀರಾ?
ಹೌದು.
ಎಕ್ಸ್ಟ್ರಾ ಏನಾದ್ರು ಮಾಡ್ಸಿರೋ ಗಾಡಿಗೆ ಫಿಟ್ಟಿಂಗು?
ಏನಣ್ಣ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ, ಮ್ಯೂಸಿಕ್ ಪ್ಲೇಯರು?
ಹಾಂ, ಮ್ಯೂಸಿಕ್ ಪ್ಲೇ ಇದೆ, ಮ್ಯೂಸಿಕ್ ಪ್ಲೇಯರ್ ಇದೆ.
ಹಾಂ.
ಹ್ಞೂ. ಎಕ್ಸ್ಟ್ರಾ ಫಿಟ್ ಹಾಂ.
ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ? ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ?
ಹಾಂ, ಏನಿಲ್ಲ ಆ ಥರ ಜಾಸ್ತಿ ಏನಿಲ್ಲ. ಮುಂದ್ಗಡೆ ಒಂದು ಸ್ವಲ್ಪ ಇದೆ ಅಷ್ಟೇ.
ಓಕೆ ಓಕೆ ಲೊಕೇಶನ್ ಅಣ್ಣ ಗಾಡಿ ಇರೋದು?
ಕಡೂರು.
ಕಡೂರು.
ಹ್ಞೂ, ಕಡೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಸೀತಾಪುರ ಅಂತ ಬರುತ್ತೆ.
ಆ, ಕಡೂರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅಂದರೆ?
ಕಡೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಇಪ್ಪತ್ತು ಕಿಲೋಮೀಟರ್ ಆಗ್ತದೆ.
ಸೀತಾಪುರ ಅಂತ ಒಂದು ಹಳ್ಳಿ, ಹಾಂ.
ಮೇಲ್ಗಡೆ ಕ್ಯಾರಿಯರ್ ಹಾಕಿದ್ರಲ್ಲ?
ಏನಣ್ಣ?
ಕ್ಯಾರಿಯರ್ ಐತೆ ಗಾಡಿದು?
ಹಾಂ, ಕ್ಯಾರಿಯರ್ ಇದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ.
ಎರಡು ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹಾಂ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಅದೇ ಸರ್, ಒಂದು ಐದು ಸಾವಿರ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಒಂದು ಐದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್. ಹಾಂ, ಸರಿ ಸರ್.
Thank you.
ಹ್ಞೂ.